ಜಿಂಬಾಬ್ವೆಯ ಹರಾರೆಯಲ್ಲಿ ನಡೆದ ಹತ್ತೊಂಬತ್ತು ವರ್ಷದೊಳಗಿನವರ ಏಕದಿನ ವಿಶ್ವಕಪ್ ಕ್ರಿಕೆಟ್ನ ಫೈನಲ್ ಪಂದ್ಯದಲ್ಲಿ ಭಾರತ ಇಂಗ್ಲೆಂಡ್ ವಿರುದ್ಧ ನೂರು ರನ್ಗಳ ಅಂತರದಿಂದ ಗೆಲುವು ದಾಖಲಿಸಿ ಆರನೇ ಬಾರಿಗೆ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದೆ. ಭಾರತ ನೀಡಿದ್ದ ನಾನೂರ ಹನ್ನೆರಡು ರನ್ಗಳ ಗೆಲುವಿನ ಗುರಿ ಬೆನ್ನಟ್ಟಿದ್ದ ಇಂಗ್ಲೆಂಡ್ ತಂಡ ನಲವತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ತನ್ನೆಲ್ಲಾ ವಿಕೆಟ್ ಕಳೆದುಕೊಂಡು ಮುನ್ನೂರ ಹನ್ನೊಂದು ರನ್ಗಳಿಗೆ ಸೋಲು ಅನುಭವಿಸಿತು. ಭಾರತದ ಪರ ಆರ್ಎಸ್ ಅಂಬರೀಶ್ ಮೂರು, ದೀಪೇಶ್ ದೇವೇಂದ್ರನ್, ಕನಿಷ್ಕ್ ಚೌಹಾಣ್ ತಲಾ ಎರಡು, ಆಯುಷ್ ಮಾತ್ರೆ, ಖಿಲಾನ್ ಪಟೇಲ್ ತಲಾ ಒಂದು ವಿಕೆಟ್ ಪಡೆದರು. ಇದಕ್ಕೂ ಮುನ್ನ ಭಾರತ ನಿಗದಿತ ಐವತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನಾನೂರ ಹನ್ನೊಂದು ರನ್ ಮಾಡಿತ್ತು. ಎಂಬತ್ತು ಎಸೆತಗಳಲ್ಲಿ ಹದಿನೈದು ಬೌಂಡರಿ ಹಾಗೂ ಹದಿನೈದು ಸಿಕ್ಸರ್ ನೆರವಿನಿಂದ ವೈಭವ್ ಸೂರ್ಯವಂಶಿ ನೂರ ಎಪ್ಪತ್ತೈದು ರನ್ ಗಳಿಸಿ ಭಾರತ ಬೃಹತ್ ಮೊತ್ತ ದಾಖಲಿಸಲು ನೆರವಾದರು. ಉಳಿದಂತೆ ನಾಯಕ ಆಯುಷ್ ಮಾತ್ರೆ ಐವತ್ಮೂರು, ಅಭಿಜ್ಞಾನ್ ಕುಂಡು ನಲವತ್ತು, ಕೌಶಿಕ್ ಚೌಹಾಣ್ ಮೂವತ್ತೇಳು, ವೇದಾಂತ್ ತ್ರಿವೇದಿ ಮೂವತ್ತೆರಡು ಹಾಗೂ ವಿಹಾನ್ ಮಲ್ಹೋತ್ರಾ ಮೂವತ್ತು ರನ್ ಗಳಿಸಿದರು. ಇಂಗ್ಲೆಂಡ್ ಪರ ಜೇಮ್ಸ್ ಮಿಂಟೋ ಮೂರು, ಅಲೆಕ್ಸ್ ಗ್ರೀನ್, ಸೆಬಾಸ್ಟಿಯನ್ ಮಾರ್ಗನ್ ತಲಾ ಎರಡು ಹಾಗೂ ಮಸ್ಸಿ ಲೆಮ್ಸ್ಟನ್ ತಲಾ ಒಂದು ವಿಕೆಟ್ ಪಡೆದರು. ಭಾರತದ ವೈಭವ್ ಸೂರ್ಯವಂಶಿ ಪಂದ್ಯಶ್ರೇಷ್ಠ ಹಾಗೂ ಸರಣಿ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು.